ನಮಸ್ಕಾರ ವೀಕ್ಷಕರೇ, krushikamitra YouTube ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಆಭಾ ಕಾರ್ಡ್ ಬಗ್ಗೆ ತಿಳಿದುಕೊಳ್ಳೋಣ ಅಥವಾ Ayushman_Bharat ಯೋಜನೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾರಿಗೆಲ್ಲ ಈ ಯೋಜನೆಯ ಉಪಯೋಗ? ಹಿರಿಯ ನಾಗರಿಕರು ನೋಡಲೇಬೇಕಾದ ವಿಡಿಯೋ. ಆರೋಗ್ಯದ ವಿಚಾರಕ್ಕೆ ಬಂದರೆ ಒಂದೊಂದು ಸಾರಿ ಎಷ್ಟು ಕಷ್ಟ ಆಗುತ್ತಪ್ಪ ಅಂದರೆ, ಆ ಒಂದು ಹಾಸ್ಪಿಟಲ್ಗಳಲ್ಲಿ ಆಗುವಂತಹ ಖರ್ಚುಗಳನ್ನು ನಿಭಾಯಿಸಲು ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ನಮ್ಮಲ್ಲಿ ಇರುವಂಥ ಎಲ್ಲ ಕೆಲವೊಂದಿಷ್ಟು ಕೂಡಿಟ್ಟಂತಹ ಹಣವನ್ನು ಕಳೆದುಕೊಳ್ತೇವೆ ಅಥವಾ ಆಸ್ತಿ ಮನೆಗಳನ್ನು ಕೂಡ ಕಳೆದುಕೊಳ್ಳುವಂತಹ ಸಂದರ್ಭಗಳು ಎದುರಾಗಬಹುದು. ಅದರಲ್ಲೂ ಅತ್ಯಂತ ಕಡು ಬಡವರಾಗಿದ್ದರು ಅಂದರೆ ಅವರು ತಮ್ಮ ಜೀವನವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರಬಹುದು. ಇದಕ್ಕಾಗಿ ಕೇಂದ್ರ ಸರ್ಕಾರ ಒಂದು ದೊಡ್ಡ ಮಟ್ಟದ ಹೆಲ್ತ್ ಕಾರ್ಡ್ ಯೋಜನೆಯನ್ನು ಜಾರಿಗೆ ತಂದಿದೆ. ಅದೇ Ayushman_Bharat ಕಾರ್ಡ್ ಅಥವಾ ಆಭಾ ಕಾರ್ಡ್ ಎಂದು ಕರೆಯುತ್ತಾರೆ. ಇದಕ್ಕಿಂತ ಮುಂಚೆ ABRK card ಎಂದು ಯೋಜನೆಯಲ್ಲಿತ್ತು. ಅದನ್ನು ಇವಾಗ ಸ್ಟಾಪ್ ಮಾಡಿ ಆಯುಷ್ಮಾನ್ ಕಾರ್ಡನ್ನು ಮುಂದುವರಿಸ್ತಿದ್ದಾರೆ. Ayushman_Bharat ಯೋಜನೆ, ಈ ಯೋಜನೆಯ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಕೇಂದ್ರ ಸರ್ಕಾರವು ರಾಷ್ಟ್ರದ ಜನರ ಆರೋಗ್ಯಕ್ಕಾಗಿ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆಯ ಮೂಲಕ ನೀಡುತ್ತಿರುವ ಆರೋಗ್ಯ ವಿಮೆ Ayushman_Bharat ಆರೋಗ್ಯ ವಿಮೆ. ಇದು ಒಂದು ಗೌರ್ನಮೆಂಟ್ನ ಒಂದು ಯೋಜನೆಯಾಗಿದೆ. ಇದನ್ನು ಎಲ್ಲರೂ ಮಾಡಿಕೊಳ್ಬೇಕು ಮತ್ತು ಇದರ ಉಪಯೋಗವನ್ನು ಎಲ್ಲ ಜನರು ಪಡೆದುಕೊಳ್ಳಬೇಕು. ಏನಪ್ಪ ಇದು ಆಭಾ ಕಾರ್ಡ್? ಆಭಾ ಕಾರ್ಡ್ ಅಂದರೆ ಏನು? Ayushman_Bharat ಹೆಲ್ತ್ ಅಕೌಂಟ್ ಅಂತ. ಇದನ್ನು PM Narendra ಮೋದಿಯವರು ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಆಧಾರ್ ಕಾರ್ಡ್ ಥರ 14 ಡಿಜಿಟ್ ಹೆಲ್ತ್ ID ಸಿಗುತ್ತೆ. ಅದೇ ನಿಮ್ಮ ಆಭಾ ಕಾರ್ಡ್ ID ಆಗಿರುತ್ತೆ ಅಥವಾ ಆಯುಷ್ಮಾನ್ ಕಾರ್ಡ್ನ ID ಆಗಿರುತ್ತೆ. ಸೊ ಇದರ ಪ್ರಯೋಜನಗಳು ಏನು ಅಂದರೆ, ಭಾರತದಾದ್ಯಂತ ಗೌರ್ನಮೆಂಟ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದಾಗ ನೀವು ನಿಮ್ಮ ಹೆಲ್ತ್ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಹೋಗುವುದರ ಅವಶ್ಯಕತೆ ಇರುವುದಿಲ್ಲ. ಒಮ್ಮೆ ನಿಮ್ಮ ಆಭಾ ಕಾರ್ಡ್ನ ID ಸಂಖ್ಯೆ ನೀವು ಪಡೆದುಕೊಂಡ ನಂತರ ನೀವು ಹೋಗಿರುವ ಹಾಸ್ಪಿಟಲ್ಗೆ ಆಭಾ ಕಾರ್ಡ್ IDಯನ್ನು ಕೊಟ್ಟಾಗ ಅದರಲ್ಲಿ ನಿಮ್ಮ ಎಲ್ಲ ಹೆಲ್ತ್ ರಿಪೋರ್ಟ್ಗಳನ್ನು ಎಂಟ್ರಿ ಮಾಡಿರ್ತಾರೆ. ಲೈಕ್ ಬ್ಲಡ್ ರಿಪೋರ್ಟ್, ಎಕ್ಸ್ರೇ ಅಥವಾ MRI scan, CT scan, ಇವುಗಳೆಲ್ಲ ರಿಪೋರ್ಟ್ಗಳನ್ನು ಆಭಾ ಕಾರ್ಡಲ್ಲಿ ಎಂಟ್ರಿ ಮಾಡಿರ್ತಾರೆ. ನೆಕ್ಸ್ಟ್ ನೀವು ಯಾವುದೇ ಹಾಸ್ಪಿಟಲ್ಗೆ ಹೋದಾಗ ಈ ಆಭಾ ಕಾರ್ಡ್ IDಯನ್ನು ಕೊಟ್ಟರೆ ಸಾಕು, ಇದರಲ್ಲಿ ಎಂಟ್ರಿ ಆಗಿರುವಂಥ ನಿಮ್ಮ ಎಲ್ಲ ಹೆಲ್ತ್ ರಿಪೋರ್ಟ್ಗಳು ಅಲ್ಲಿ ಅವರು ಡಾಕ್ಟರ್ಗಳು ಚೆಕ್ ಮಾಡ್ಬೋದು. ಸೊ ಇದರಿಂದಾಗಿ ನೀವು ನಿಮ್ಮ ಹಳೆಯ ಹೆಲ್ತ್ ರಿಪೋರ್ಟ್ಗಳನ್ನು ಯಾವುದೇ ಹಾಸ್ಪಿಟ್ಲಿಗೆ ಹೋಗುವಾಗ ತಗೊಂಡೋಗುವಂಥ ಅವಶ್ಯಕತೆ ಇರೋದಿಲ್ಲ. ಈ ಆಯುಷ್ಮಾನ್ ಕಾರ್ಡ್ನ ಸೌಲಭ್ಯವು APL card ಇರುವವರಿಗೆ 1.5 ಲಕ್ಷ ಅಂದರೆ 1.5 ಲಕ್ಷಗಳವರೆಗೆ ಸೌಲಭ್ಯವನ್ನು ಪಡೆಯಬಹುದು. BPL card ಹೊಂದಿರುವ ನಾಗರಿಕರಿಗೆ 5 ಲಕ್ಷಗಳವರೆಗೆ ಇದರ ಸೌಲಭ್ಯವನ್ನು ಪಡೆಯಬಹುದು. ಇದಕ್ಕಿಂತ ಹಿಂದೆ ಬಹುತೇಕವಾಗಿ ಕಟ್ಟಡ ಕಾರ್ಮಿಕರು ಅಥವಾ ಕೂಲಿ ಕಾರ್ಮಿಕರು ಯಾರ ಕೈಯಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಆಗ್ತಾ ಇರಲಿಲ್ವೋ ಅಂಥವರಿಗೆ ಈ ಸೌಲಭ್ಯಗಳನ್ನು ವಿಸ್ತರಿಸಿಕೊಡಲಾಗಿತ್ತು. ಆದರೆ ಈಗ 70 ವರ್ಷ ದಾಟಿದ ಪ್ರತಿಯೊಬ್ಬ ನಾಗರಿಕರಿಗೂ ಈ ಪ್ರಯೋಜನವನ್ನು ವಿಸ್ತರಿಸಲಾಗಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳೋಣ, ಯಾರಿಗೆ ಈ ಯೋಜನೆಯನ್ನು ವಿಸ್ತರಿಸಲಾಗಿದೆ ಎಂದು. ಮೊದಲನೆಯದಾಗಿ, 70 ವರ್ಷ ದಾಟಿದ ಪ್ರತಿಯೊಬ್ಬ ನಾಗರಿಕರು ಈ ಯೋಜನೆಯ ಸೌಲಭ್ಯವನ್ನು ಪಡೆಯಬಹುದು. ಅವರು ಯಾವುದೇ ಆದಾಯವನ್ನು ಹೊಂದಿರಬಹುದು, ಅಂದರೆ ಅವರ ಇನ್ಕಮ್ ಎಷ್ಟೇ ಆಗಿದ್ದರೂ, ಯಾವುದೇ ರೀತಿಯ ಆದಾಯಗಳನ್ನು ತೆಗೆದುಕೊಳ್ತಾ ಇದ್ದರೂ ಸಹ ಅವರು ಈ ಯೋಜನೆಯ ಫೆಸಿಲಿಟಿಯನ್ನು ಪಡೆಯಬಹುದು. ಯಾರೇ ಹಿರಿಯ ನಾಗರಿಕರಾಗಿದ್ದರೂ ಕೂಡ, ಮೇ ಬಿ ಅವರು ಸರ್ಕಾರಿ ಉದ್ಯೋಗದಿಂದ ರಿಟೈರ್ಡ್ ಆಗಿರ್ಬೋದು ಅಥವಾ ಪ್ರೈವೇಟ್ ಜಾಬ್ ಮಾಡ್ತಾ ಇರ್ಬೋದು, ಅವರೆಲ್ಲರೂ ಈ ಯೋಜನೆಯ ಸೌಲಭ್ಯವನ್ನು ಪಡೆಯಬಹುದು. ಯಾವುದೇ ವರ್ಗದ ಜನರಾಗಿದ್ದರೂ ಕೂಡ ಈ ಯೋಜನೆಯ ಸೌಲಭ್ಯವನ್ನು ಅವರು ತೆಗೆದುಕೊಳ್ಳಬಹುದು. ಕುಟುಂಬದ ವಯೋಮಿತಿ ಏನಾದರೂ ಇದೆಯಾ ಇಲ್ಲವೋ ಎಂದು ತಿಳ್ಕೊಳ್ಳೋಣ. ಒಂದು ಕುಟುಂಬದಲ್ಲಿ 70 ವರ್ಷ ದಾಟಿದ ಎರಡು ಜನರಿಗೆ ಈ ಫೆಸಿಲಿಟಿಯನ್ನು ಪಡೆದುಕೊಳ್ಳಬಹುದು. ಅಂದರೆ ಒಂದು ಕುಟುಂಬದಿಂದ ಇಬ್ಬರು ಹಿರಿಯ ನಾಗರಿಕರು ತಲಾ 5 ಲಕ್ಷವನ್ನು ಅವರು ಇಬ್ಬರು ಸಮಾನವಾಗಿ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಉದಾಹರಣೆಗೆ ಹೇಳಬೇಕಪ್ಪ ಅಂದರೆ, ಒಬ್ಬ ಹಿರಿಯ ನಾಗರಿಕರದು 3 ಲಕ್ಷ ಖರ್ಚಾಗಿರುತ್ತೆ, ಇನ್ನೊಬ್ಬ ಹಿರಿಯ ನಾಗರಿಕರದು ಒಂದು ವರ್ಷದಲ್ಲಿ 2 ಲಕ್ಷ ಖರ್ಚಾಗಿರುತ್ತೆ. ಆವಾಗ ಅವರಿಬ್ಬರು ಅದನ್ನು ಹಂಚ್ಕೊಂಡು ಟ್ರೀಟ್ಮೆಂಟನ್ನು ತಗೋಬೋದು. ಈಗ ಈ Ayushman Bharat ಯೋಜನೆ ಯಾವ ಹಾಸ್ಪಿಟ್ಲಲ್ಲಿ ಸೌಲಭ್ಯ ದೊರೀತೈತೆ ಎಂದು ತಿಳ್ಕೊಳ್ಳೋಣ. ಮೊದಲನೆಯ ಆದ್ಯತೆ ಸರ್ಕಾರಿ ಆಸ್ಪತ್ರೆಗಳಿಗಿರುತ್ತೆ, ಎರಡನೆಯ ಆದ್ಯತೆ ಖಾಸಗಿ ಆಸ್ಪತ್ರೆಗಳಲ್ಲಿ ನೀಡಲಾಗಿರುತ್ತೆ. ಮತ್ತೊಂದು ಇಲ್ಲಿ ನೀವು ಗಮನಿಸಬೇಕಾದ ವಿಷಯ ಏನಪ್ಪ ಅಂದರೆ, ನೀವೇನಾದರೂ ಸರ್ಕಾರಿ ಆಸ್ಪತ್ರೆಯ ರೆಫರೆನ್ಸನ್ನು ತೆಗೆದುಕೊಳ್ಳದೇನೆ ಡೈರೆಕ್ಟಾಗಿ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಈ ಸೌಲಭ್ಯವನ್ನು ಪಡೆದುಕೊಳ್ಬೇಕು ಅಂದರೆ ಸ್ವಲ್ಪ ಕಷ್ಟವಾಗ್ಬೋದು. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನಿಮ್ಮ ಹೆಲ್ತನ್ನು ಚೆಕ್ ಮಾಡಿಸಿ ಆನಂತರ ನೀವು ಖಾಸಗಿ ಆಸ್ಪತ್ರೆಗೆ ಹೋದರೆ ಈ ಸೌಲಭ್ಯವನ್ನು ಪಡೆಯಲು ನಿಮಗೆ ಅನುಕೂಲವಾಗ್ಬೋದು. ಇನ್ನು ಈ ಯೋಜನೆಯ ಅಡಿ ಹೊರ ರೋಗಿಗಳಿಗೆ ಮತ್ತು ಒಳ ರೋಗಿಗಳಿಗೆ ಇಬ್ಬರಿಗೂ ಸೌಲಭ್ಯ ಸಿಗುತ್ತಾ ಅಂತ ಕೇಳಿದರೆ, ಹೆಚ್ಚಾಗಿ ಹೊರ ರೋಗಿಗಳಿಗೆ ಈ ಸೌಲಭ್ಯ ಸಿಗುವುದು ಬಹಳ ಕಷ್ಟ. ಒಳ ರೋಗಿಗಳಿಗೆ ಸಂಪೂರ್ಣವಾಗಿ ಈ ಸೌಲಭ್ಯ ಸಿಗುತ್ತದೆ. ಈ ಹೊರ ರೋಗಿಗಳಿಗೂ ಕೂಡ ಸೌಲಭ್ಯ ಸಿಗುತ್ತೆ ಅಂತ ಇನ್ನು ಕೇಂದ್ರ ಸರ್ಕಾರದಿಂದ ಯಾವುದೇ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿಲ್ಲ. ಇನ್ನು ಕೊನೆಯದಾಗಿ ನಾವು ತಿಳಿದುಕೊಳ್ಬೇಕಾದ ಅಂಶ ಏನಪ್ಪ ಅಂದರೆ, ಬೇರೆ ವಿಮೆಗಳಿದ್ದರೆ ಈ Health insurance ಸಿಗುತ್ತಾ ಅಂತ ಪ್ರಶ್ನೆ ಇರ್ಬೋದು. ಬೇರೆ ವಿಮೆ ಅಂದರೆ ESI ಅಥವಾ ಪ್ರೈವೇಟ್ ಇನ್ಶೂರೆನ್ಸ್ ಇದ್ದರೆ ಈ Ayushman Bharat ಯೋಜನೆ ನಮಗೆ ಸಿಗುತ್ತಾ ಅನ್ನೋ ಒಂದು ಡೌಟ್ ಇದ್ದರೆ, ಪ್ರಶ್ನೆ ಇದ್ದರೆ, ಅದಕ್ಕೆ ಉತ್ತರ, ಮೊದಲನೆಯದಾಗಿ, ಒಂದು ಪ್ರೈವೇಟ್ ವಿಮೆ ಅಥವಾ ESI ಇದ್ದರೆ ಅದರ ಜೊತೆಯಲ್ಲಿ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಈ ಸೌಲಭ್ಯವನ್ನು ಪಡೆದುಕೊಳ್ಬೋದು. ಹಾಗಾದರೆ ಈ CGH ಅಥವಾ ಇತರೆ ಯಾವುದೇ ಸರ್ಕಾರಿ ಯೋಜನೆಯಲ್ಲಿ ಇನ್ಸೂರೆನ್ಸನ್ನು ಪಡೆದುಕೊಳ್ಳೋರು ನಾವು ಆಯುಷ್ಮಾನ್ ಸೌಲಭ್ಯವನ್ನು ಪಡೆಯಲಿಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಅವರಿಗೆ ಒಂದು ಆಪ್ಷನ್ ಇದೆ. ಅವರು CGHS ಅಥವಾ ಆಯುಷ್ಮಾನ್ ಭಾರತ್ ಸೌಲಭ್ಯ ಇವೆರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳುವ ಒಂದು ಅವಕಾಶವನ್ನು ಸರ್ಕಾರದಿಂದ ಕೊಟ್ಟಿದ್ದಾರೆ. ಇದಿಷ್ಟು ಆಯುಷ್ಮಾನ್ ಭಾರತ್ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ವಿಸ್ತರಿಸಿರುವ ಒಂದು ಸೌಲಭ್ಯದ ಮಾಹಿತಿಯಾಗಿದೆ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ, ಮಾಹಿತಿ ಪೂರ್ಣವಾಗಿದೆ ಎಂದು ಅನಿಸಿದ್ದಲ್ಲಿ ವಿಡಿಯೋವನ್ನು ಶೇರ್ ಮಾಡಿ, ಮಾಹಿತಿಯನ್ನು ಜನಗಳಿಗೆ ತಲುಪಿಸಿ.